Welcome back to Sambhrama Vlogs. So ನಾನು ಸಾತ್ವಿಕ್, ನಿಮಗೆ ಎಲ್ಲರಿಗೂ ಗೊತ್ತಿರ್ಬೋದು. ಸೊ ಎಲ್ಲರೂ ಹೇಗಿದ್ದೀರಾ ಕಮೆಂಟ್ ಮಾಡಿ. ಇವತ್ತು ನಮ್ಮ ಗದ್ದೆಯ ಬಿತ್ತನೆ. ಸೊ ಅದು ಹೇಗೆ, ಎಂತ ಕತೆ, ಹೆಂಗೆ ಮಾಡೋದು, ಮತ್ತು ಟ್ರ್ಯಾಕ್ಟರ್ ಎಲ್ಲ ಬಂದಿದೆ, ತೋರಿಸ್ತೇನೆ ನಿಮಗೆ. ಮತ್ತು ಹೋದ ವೀಡಿಯೋಗೆ ತುಂಬ ಒಳ್ಳೆ ರೆಸ್ಪಾನ್ಸ್ ಬಂದಿತ್ತು. 24 ಅವರ್ಸಲ್ಲಿ 300 ಸಮಥಿಂಗ್ ವ್ಯೂಸ್ ಬಂದಿದೆ. ಸೊ ಇನ್ನೂ ಕೂಡ ಎತ್ತರಕ್ಕೆ ಬೆಳಿಬೇಕು ಚಾನಲ್. ಸೊ ಆದಷ್ಟು ಶೇರ್ ಮಾಡಿ, ಶೇರ್ ಮಾಡೋಷ್ಟು ನಮಗೆ ಸಬ್ಸ್ಕ್ರೈಬ್ ಜಾಸ್ತಿ ಆಗ್ತದೆ, ಸಬ್ಸ್ಕ್ರೈಬ್ ಜಾಸ್ತಿ ಆಗ್ತದೆ. ಸೊ ಆದಷ್ಟು ಎಲ್ಲರಿಗೆ ಶೇರ್ ಮಾಡಿ. ಸೊ ಮೇಯ್ನ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೂ ಮೇಯ್ನ್ಲಿ ಸಬ್ಸ್ಕ್ರೈಬ್ ಮಾಡಿ. ಸೊ ಬನ್ನಿ ಗೈಸ್, ಹೋಗುವ. ನೀವು ನೋಡ್ಬೋದು ಗೈಸ್, ಈಗ ಅದು ಗೋಣಿ ಚೀಲದಲ್ಲಿ ಭತ್ತ ಉಂಟು. ಅದು ಬಿತ್ತನೆ ಮಾಡಲಿಕ್ಕೆ ಅದನ್ನು ನೀರಿನಲ್ಲಿ ಇಡಬೇಕು ಒಂದು ದಿವಸ. ಅದಕ್ಕೆ ಮತ್ತೆ ಬಿಸಿ ನೀರು, ಅದು ಹೊರಗೆ ತೆಗೆದು ಬಿಸಿ ನೀರು ಹಾಕಿ ಅದು ಒಂದು ರಾತ್ರಿಗೆ ಬಿಡಬೇಕು. ಮತ್ತು ಅದರ ಮೇಲೆ ಗಿಡ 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 ಹಾಕಬೇಕು. ಸೊ ಗೊಬ್ಬರದ ಗಿಡ ಹಾಕಬೇಕು. ಸೊ ಈಗ ಅದನ್ನು ತೆಗೆದು ತೆಗಿಬೇಕು, ನೋಡ್ಬೋದು ನೀವು. ಸೊ ಹೆಂಗೆ ಮೊಳಕೆ ಬಂದಿದೆ ನೋಡ್ಬೋದು, ಆ ವೈಟ್ ವೈಟ್ ಕಲರ್ ನೋಡ್ಬೋದು ನೀವು. ಅದನ್ನೀಗ ಎತ್ತುಕೊಂಡು ಹೋಗಿ ಅಲ್ಲಿಗೆ ಸುರಿಬೇಕು. ಅದು ತುಂಬ ಭಾರ ಉಂಟು. <laughs> ಅದು ಅಲ್ಲಿಗ ಬೀಳ್ತಿದ್ದೆ ನಾನು, ಆದರೆ ಸಹ ಎತ್ಕೊಂಡು ಹೋಗ್ತೇನೆ. ಸೊ ನೋಡ್ಬೋದು, ಒಂದು ಗೋಣಿ ಚೀಲ ಮಾಡಿಟ್ಟಿದ್ದೆ ಮೊದಲೇ, ಮತ್ತೆ ಫ್ಲ್ಯಾಶ್ ಆಯಿತು ನಾವು ವೀಡಿಯೋ ಮಾಡೋದು ಅಂತೇಳಿ. ಸೊ ಅದನ್ನೀಗ ನೆಲಕ್ಕೆ ಅಲ್ಲಿ ಸ್ವಲ್ಪ ಕ್ಲೀನ್ ಮಾಡಿ ಅದನ್ನು ಕೆಳಗೆ ನೆಲಕ್ಕೆ ಸುರಿಬೇಕು, ಫುಲ್ಲು ಸುರಿಬೇಕು ನೆಲಕ್ಕೆ. ಸೊ ತುಂಬ ಕಷ್ಟದ ಕೆಲಸ, ಆದರೂ ಕೂಡ ಮಾಡಿದ್ದೇನೆ. ಸೊ ನೋಡ್ಬೋದು ಹೆಂಗೆ ಮೊಳಕೆಲ್ಲ ಬಂದಿದೆ, ವೈಟ್ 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 ಕಲರ್ ಅಂತೇಳಿ. ಅದು ಎರಡು ಗೋಣಿ ಚೀಲ ಹಾಕಬೇಕು. ಸೊ ನೋಡ್ಬೋದು ಮೊಳಕೆ ಬಂದಿದೆ, ವೈಟ್ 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 ಕಲರ್. ಅದನ್ನೀಗ ಫುಲ್ ಸುರಿದು ಆ ಗೋಣಿಯಲ್ಲಿದ್ದ ಚಿಕ್ಕ ಸ್ವಲ್ಪ ಸ್ವಲ್ಪವನ್ನೆಲ್ಲ ಇದು ಮಾಡಿ, ತುಂಬ ಸುಸ್ತಾಗಿತ್ತು. ಬೆಳಿಗ್ಗೆ 7 ಗಂಟೆಗೆ ಏಳಿ 8 ಗಂಟೆಗೆ ತಿಂಡಿ ತಿನ್ನದೆ ಮಾಡಿದ್ದೆ. ಸೊ ಅದನ್ನೀಗ ಅದರಲ್ಲಿ ಉಳಿದ ಎಲ್ಲ ಸಾಮಗ್ರಿಗಳನ್ನು ತೆಗೆದು, ಸಾಮಗ್ರಿಗಳಂದರೆ ಉಳಿದದ್ದು ಬಿತ್ತೆಲ್ಲ, ಇದು ಭತ್ತ ಎಲ್ಲ ತೆಗೆದು. ಸೊ ಹೀಟ್ ನೋಡ್ಬೋದು ನೀವು, ಬ್ಲ್ಯಾಕ್ ಬ್ಲ್ಯಾಕ್ ಕಲರ್. ಅದು ಕೂಡ ಬಿತ್ತನೆ ಮಾಡುವ ಮುಂಚೆ ಎಸಿಬೇಕು, ನಾನು ತೋರಿಸ್ತೇನೆ. ಸೊ ಈಗ ನೆಕ್ಸ್ಟ್ ನೋಡ್ಬೋದು, ನಾನೀಗ ಅದು ಕಲ್ಲೆಲ್ಲ ಗಟ್ಟಿ ಗಟ್ಟಿ ಇರ್ತದೆ. ಸೊ ಅದು ಗಟ್ಟಿ ಗಟ್ಟಿಯಾಗಿರ್ತದೆ, ನೀರು ಹಾಕ್ತೇವಲ್ಲ. ಸೊ ಅದನ್ನೀಗ ಗಟ್ಟಿ ಅದನ್ನು ಹುಡಿ ಹುಡಿ ಮಾಡಿ, ಸೊ ಈ ಥರ ಎಲ್ಲ ಮಾಡಿ, ಮತ್ತು ಅದು ಒಂದೊಂದು ಬಿತ್ತು ಫುಲ್ ಬಿಡಿಸಿಕೊಳ್ಳದಾಗೆ ಮಾಡಬೇಕು, ಅದು ಹಿಡಿದುಕೊಳ್ಳದಿರ್ತದೆ. ಸೊ ನೋಡ್ಬೋದು, ನಂದು ಲ್ಯಾಂಗ್ವೇಜ್ ಪ್ರಾಬ್ಲಮ್ ಆದರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಆಯ್ತಾ, ನಂದು ಸ್ವಲ್ಪ ಗೊತ್ತೇ ಉಂಟು ಕನ್ನಡ. ಸೊ ನೋಡ್ಬೋದು ನೀವು. ಆಯಿತು ಮಾಡಿ, ಈಗ ಇನ್ನೊಂದು ಗೋಣಿ ಉಂಟು, ಅದು ವಿಡಿಯೋ ಮಾಡಲಿಲ್ಲ. ಸೊ ನೋಡ್ಬೋದು ಗೈಸ್ ಈಗ. ಸೊ ನೋಡ್ಬೋದು ಈಗ ಅದನ್ನು ನಾನು ಬಟ್ಟಿಗೆ ತುಂಬಿಸಿದ್ದೇನೆ. ಸೊ ತುಂಬಿಸ್ಕೊಂಡು ಗದ್ದೆ ತನಕ ತಗೊಂಡು ಹೋಗ್ಬೇಕು ನಾನು ಒಬ್ಬನೇ. ಮತ್ತು ನನ್ನ ಅಜ್ಜ ಎಲ್ಲ ಹೋಗಿದ್ದಾರೆ ಕೆಲಸದವರೆಲ್ಲ, ಇದು ನನಗೆ ಹೇಳಿದ್ದಾರೆ ಕೆಲಸ. ಸೊ ಅದನ್ನೀಗ ತುಂಬಿಸಿ ತಗೊಂಡು ಹೋಗ್ತಿದ್ದೇನೆ ಗೈಸ್. ಸೊ ನೋಡ್ಬೋದು ಗೈಸ್, ಈಗ ಮಳೆ ಕೂಡ ಸ್ಟಾರ್ಟ್ ಆಯಿತು. ಸೊ ಮಳೆ ಕೂಡ ಬರ್ತುಂಟು. ಸೊ ಈಗ ಇದು ತಗೊಂಡು ಹೋಗ್ಬೇಕು ಗದ್ದೆಗೆ. ಸೊ ಅದನ್ನು ನಾನು ತಗೊಂಡು ಹೋಗ್ತಿದ್ದೇನೆ ಗದ್ದೆಗೆ. ತುಂಬ ಭಾರ ಕೂಡ ಇತ್ತು, ಒಬ್ಬನ್ನೇ ಎತ್ಕೊಂಡು ಹೋದೆ. ಸೊ ನಾನು ತಿಂಡಿ ಕೂಡ ಮಾಡಿರಲಿಲ್ಲ ಆಗ. ಸೊ ಮಳೆ ಬರ್ತುಂಟು, ಅದಕ್ಕೆ ಅದರ ಮೇಲೆ ಸ್ವಲ್ಪ ಕವರ್ ಹಾಕಿದೆ. ಸೊ ಈಗ ಗದ್ದೆಗೆ ತಗೊಂಡು ಹೋಗ್ತಿದ್ದೇನೆ ಗೈಸ್. ಈಗ ಬಿತ್ತನೆ ಮಾಡುವ ಗೈಸ್, ತೋರಿಸ್ತೇನೆ ಬಿತ್ತನೆ ಈಗ ಮಾಡೋದು ಅಂತ ಹೇಳಿ. ಸೊ ಗೈಸ್ ಹೋಗುವ ಬನ್ನಿ ಗದ್ದೆಗೆ. ನೋಡ್ಬೋದು ಗೈಸ್, ಈಗ ನೀವು ಅಜ್ಜ ಈಗ ಬಿತ್ತನೆ ಮಾಡ್ತಿದ್ದಾರೆ ತೋಟದನ್ನು. ಯಾಕೆಂದರೆ ಕೆಲಸದವರು ಬರಲಿಲ್ಲ, ಅದಕ್ಕೆ ಅವರು ಮಾಡ್ತಿದ್ದಾರೆ, ಅವರಿಗೆ ಸಹ ಬರ್ತದೆ. ಮತ್ತು ಆ ಕಡೆ ಕಾಣ್ತುಂಟಲ್ಲ ಅದು ಗದ್ದೆ ನಮ್ಮ ರಿಲೇಷನ್ ಅವರದ್ದು, ಅವರು ಮಾಡೋದಿಲ್ಲ ಅಂತ ಈ ಸರ್ತಿ. ಸೊ ಮಳೆ ಕೂಡ ಬರ್ತುಂಟು, ಅಂಬ್ರೆಲ್ಲ ಕೂಡ ಇಟ್ಕೊಂಡಿದ್ದೇನೆ ನಾನು. ಈಗ ತಿಂಡಿ ತಗೊಂಡು ಹೋಗ್ತಿದ್ದೇನೆ ಗೈಸ್ ಅಲ್ಲಿ ಟಿಲ್ಲರ್ ಅವರಿಗೆ. ಇಲ್ಲೆಲ್ಲ ತಿಂಡಿ ತಿಂದರು ನನ್ನ ಅಜ್ಜ ಮತ್ತು ಎರಡು ಜನ ಕೆಲಸದವರು ಬಂದಿದ್ದಾರೆ, ತಿಂಡಿ ತಿಂದರು. ಮತ್ತು ಈ ಗದ್ದೆ ಈಗ ಉಳಿಮೆ ಆಯಿತು. ಸೊ ಈಗ ಆ ಗದ್ದೆಗೆ ನಾನು ನಿಮ್ಗೆ ಆ ಥರ್ಡ್ ವ್ಲಾಗಿಗೆ ಸೆಕೆಂಡ್ ವ್ಲಾಗಿಗೆ ಹೇಳಿದನಲ್ಲ. ಸೊ ಯಾರೆಲ್ಲ ಸೆಕೆಂಡ್ ವ್ಲಾಗ್ ನೋಡಲಿಲ್ಲ ನೋಡಿ, ಗೊತ್ತಾಗ್ತದೆ ನಮ್ಮ ಗದ್ದೆ. ಸೊ ಈಗ ಆ ಗದ್ದೆ ನಿಮಗೆ ಟ್ರ್ಯಾಕ್ಟರ್ದು ಸೌಂಡ್ ಕೇಳ್ಬೋದು. ಸೊ ಅಲ್ಲಿ ರೆಡಿ ಆಗಿದ್ದಾರೆ ಬಿತ್ತನೆ ಮಾಡಲಿಕ್ಕೆ. ಒಂದು ಅಜ್ಜ ಮತ್ತು ಎರಡು ಕೆಲಸದವರಿದ್ದಾರೆ ಬಿತ್ತನೆ ಮಾಡಲಿಕ್ಕೆ. ಸೊ ನೋಡ್ಬೋದು ಅಲ್ಲಿ ಟ್ರ್ಯಾಕ್ಟರು. ಸೊ ನೋಡ್ಬೋದು ಗೈಸ್, ಅಲ್ಲಿ ಹೀಟ್ ಹಾಕ್ತಿದ್ದಾರೆ ಕೆಲಸದವರವರು, ಹೀಟ್ ಹಾಕ್ತಿದ್ದಾರೆ, ನೀವು ನೋಡ್ಬೋದು. ನಂದು ಅಜ್ಜ ಈ ಸೈಡ್ ಇದು ಮಾಡ್ತಿದ್ದಾರೆ, ಅದು ನೀರು ಆಚೆ ಹೋಗದಾಗೆ ಪುನಿ ಕಟ್ತಿದ್ದಾರೆ. ನಂಗೆ ಕನ್ನಡದಲ್ಲಿ ಎಂತ ಅಂತ ಗೊತ್ತಿಲ್ಲ. ಸೊ ಆ ಸೈಡ್ ನೋಡ್ಬೋದು ನಮ್ಮದು ಬೇರೆಯವರದ್ದು ಗದ್ದೆ, ಅವರು ಕೂಡ ಈಗ ಕೆಲಸ ಎಲ್ಲ ಮಾಡ್ತಿದ್ದಾರೆ. ನೋಡ್ಬೋದು ಅಲ್ಲಿ ಯಾವದ್ದು ಗದ್ದೆಯನ್ನು ಬಿತ್ತನೆ ಮಾಡ್ತಿದ್ದಾರೆ. ಸೊ ಇಲ್ಲಿ ಟ್ರ್ಯಾಕ್ಟರ್ ಅವರೀಗ ತಿಂಡಿ ತಿಂತಿದ್ದಾರೆ ಟ್ರ್ಯಾಕ್ಟರ್ ನಿಲ್ಲಿಸಿ. ಸೊ ನೋಡ್ಬೋದು. ಸೊ ಅಲ್ಲಿ ನನ್ನ ತಂಗಿ ತಿಂಡಿ ಕೊಟ್ಟು ಹೋಗ್ತಿದ್ದಾಳೆ, ನೋಡ್ಬೋದು, ಕೆಂಪು ಕೆಂಪು ಅಂಗಿ, ರೆಡ್ ರೆಡ್ ಅಂಗಿ. ಸೊ ಈಗ ನನ್ನ ಅಜ್ಜ ಕೂಡ ಈಗ ಬಿತ್ತನೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದರು, ಬಿತ್ತನೆ ಮಾಡ್ತಿದ್ದಾರೆ ನನ್ನ ಅಜ್ಜ. ಸೊ ಈಗ ಟ್ರ್ಯಾಕ್ಟರ್ ಅವ್ರದ್ದು ತಿಂಡಿ ತಿಂದಾಗಲಿಲ್ಲ, ಇನ್ನೂ ಅವರು ತಿಂಡಿ ಕೂಡ ಇನ್ನೂ ತಿಂತಿದ್ದಾರೆ ತಿಂಡಿ. ಮೊಬೈಲಲ್ಲಿ ಮಾತಾಡ್ಕೊಂಡು ತಿಂಡಿ ತಿಂತಿದ್ದಾರೆ, ನೋಡ್ಬೋದು. ಅದು ಗೋಣಿಯಲ್ಲಿ ಇದು ಹೀಟ್, ಇದರಲ್ಲಿ ಬಿತ್ತು. ಸೊ ನೋಡ್ಬೋದು ಗೈಸ್.
ಸೊ ಗೈಸ್, ಹೆಂಗೆ ಆಗಿದೆ ಅಂತ ಹೇಳಿ ವಿಡಿಯೋ. ಸೊ ಚೆಂದಾಗಿರ್ತಾನೆ, ಚೆಂದಾಗಿದೆ ಅಂತ ಭಾವಿಸ್ತೇನೆ. ಸೊ ಇವತ್ತು ನಾ ಹೇಗೆ ಕೆಲಸ ಮಾಡಿದೆ ಅಂತ ಹೇಳಿ, ಎಲ್ಲ ಕೈ ಕಾಲೆಲ್ಲ ನೋವು ಇವತ್ತು ಕೆಲಸ ಮಾಡಿ ಮಾಡಿ ಮಾಡಿ. ಸೊ ವಿಡಿಯೋ ಹೆಂಗೆ ಆಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಸೊ ಎಲ್ಲರೂ ಪ್ಲೀಸ್ ಆದಷ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಹಾಗೂ ಮೇಯ್ನ್ಲಿ ಸಬ್ಸ್ಕ್ರೈಬ್ ಮಾಡಿ. ಸೊ ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ ಗೈಸ್, ಬಾಯ್.